ಏನ್ ಮಚ್ಚ, ಫೋನೇ ಇಲ್ಲ?
ಏ ನಿನ್ ಫೋನ್ ತೆಗ ನಾಯಿ ಮರಿ ಕೇಳಂಗಿಲ್ಲ. ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಐತೈತ್ ನಂಗೆ.
ಯಾಕ್ ಮಚ್ಚ, ಏನಾಯ್ತು?
ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂತ.
ಹಾ.
ಸರಿ ಅಂತ ನಾನು ಹೋಗ್ಬಿಟ್ಟು ಅವ್ನ ಹಾಸ್ಪಿಟ್ಲ್ ಕರ್ಕೊಂಡೋದೆ.
ಹಾ.
ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ನಂಗೆ ದಿನಕ್ಕೆ ಮೂರ್ ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವನೆ.
ಯಾವ ಇವು ಇವೆಲ್ಲ? ಅಯ್ಯೋ, ಆಮೇಲೆ?
ಅದಕ್ಕೆ ಆ ಡಾಕ್ಟ್ರು, ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂತ.
ಹಾ.
ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತವನೆ. ಆ ಡಾಕ್ಟ್ರು ನನ್ ಮಗ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ.
ಅಯ್ಯೋ, ಮತ್ತೆ?
ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ. ಹಾ, ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ. ಹಾ, ಏನ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ. ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ? ನಾನು ಸೇಮ್ ಕ್ವಶನ್ ಕೇಳ್ದೆ ಅಪ್ಪ. ಹಾ, ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅದ್ ಬಿಡಪ್ಪ ಹೋಗ್ಲಿ. ಮಚ್ಚ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ. ಹಾ, ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ ಹುಟ್ಟಿದ ತಕ್ಷಣ ನೋಡ್ತೀನಿ, ನೋಡಿದ್ರೆ ನಮ್ಮಮ್ಮ ಲೇಡೀಸು, ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಚ್ಚ ಬಂದ ಬಂದ ತಾಳ, ಅವನೇ ಬಂದ.
ಮಚ.
ಏನಾ?
ಮಚ, ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ.
ಏನಾಯ್ತಾ?
ಮಚ, ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ. ಮಚ, ಏನೋ ಮಾಡೋದು ಇವಾಗ?
ಮಚ್ಚ ಇದು ಇಲ್ಲೆಲ್ಲೂ ಆಗಲ್ಲ. ಏರೋಪ್ಲೇನ್ ಟೈರ್ ರಿಪೇರಿ ಮಾಡ್ತಾರೆ ಗೊತ್ತಾ, ಅಲ್ಲೇ ಹೋಗ್ಬೇಕು. ಅಲ್ಲಿಗೆ ಫೆಬ್ರವರಿ ಮೂವತ್ತನೇ ತಾರೀಕು.
ಯಾವ ಇವು ಇವೆಲ್ಲ?
ನಾನ್ ನಿಮ್ಮ ಎಲ್ರದ್ದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿದೀನಿ, ಆಯ್ತಾ? ಇವಾಗ ಎಲ್ಲಾರು ಲೈನ್ ಆಗಿ ಒಬ್ರೊಬ್ರದ್ದು ಹೆಸರು ಹೇಳ್ಕೊಂಡ್ ಬರ್ಬೇಕು. ಹಾ, ಫಸ್ಟ್ ನಿಂದೆ ಹೇಳು.
ನಂದ.
ಹ್ಮ್, ನಿಂದೆ ಹೆಸರು ಹೇಳು.
ನಂದ.
ನಿಂದೆ ಕಣೋ ಪೌಡೆ, ಹೆಸರೇಳು.
ಅದೇ ನಂದ.
ನಿನ್ ಹೆಸ್ರೇ ನಂದ?
ಹ್ಞೂ.
ಏನ್ ಗೋಳಿ ಮಕ್ಳು ಗುರು ಇವ್ರು. ಆಯ್ತ್ ಬಿಡು, ನಿನ್ನ ಹೆಸ್ರೇನು?
ನಿಂದ.
ನಂದಲ್ಲ ಕಣ, ನಿಂದು.
ನಿಂದ.
ಲೇ ಪೌಡೆಕ್ಕೆ ಬಾ.
ನಿಂದು, ನಿನ್ನ ಹೆಸರೇನು? ಅದೇ ನಿಂದ.
ಇವಾಗ ನಿನ್ ಹೆಸರು ನಿಂದ?
ಹ್ಞೂ.
ಎಲ್ ಬಂತ ಯಾಕಂಡೆ ಗುರು ನಾನು. ಸರ್ ಬಿಡ, ನೀನ್ ಹೇಳ, ನಿನ್ ಹೆಸ್ರೇನು?
ನಿಂಗೆ ಯಾಕೆ?
ಹಾ, ಕಣ ತೆರೈಕೆ ಗೋಳಿ ಮಗನ ಹೇಳಿಲ್ವಾ ಆವಾಗ್ಲೇ ಆಧಾರ್ ಕಾರ್ಡ್ ಮಾಡಿಸ್ತಾ ಇದೀನಿ ಅಂತ? ಸುಮ್ನೆ ಹೆಸ್ರು ಹೇಳ.
ನಿಂಗೆ ಯಾಕೆ?
ಇವಾಗ ನಿನ್ ಹೆಸರು ನಿಂಗೆ ಯಾಕೆ ಅಂತ?
ಹ್ಞೂ.
ಏಯ್, ಅವಾಗ್ಲೇ ನೀನ್ ನನ್ ಜೊತೆ ಆಟ ಆಡ್ತಿದ್ದೀರಾ ನೀವೆಲ್ಲ? ಹಾ, ಅದೇನ್ ಹೆಸರುಗಳ ನಿಂಗೆ ಯಾಕೆ, ನಂದ, ನಿಂದ, ಅವಂದ, ಇವಂದ ಅನ್ಕೊಂಡು.
ಸರ್, ಅವರು ಅವರೇ ಕರ್ಸ್ಬಿಡ್ಲಾ?
ಯಾರು?
ಅವಂದ ಇವಂದ.
ಹಾ, ಸರಿಯಾದ ಮಿಂಡ್ರಿ ಗುಡ್ದವ್ರಪ್ಪ ಇವರು. ಸರ್ಕಾರಕ್ಕೆ ಸಡನ್ ಆಗಿ ಗ್ಯಾಪ್ನ ಬರುತ್ತೆ, ಚೆನ್ನಾಗಿರೋ ರೋಡ್ ನ ಅಗ್ದ್ಬಿಟ್ಟು ತಾರ್ ಹಾಕ್ಬೇಕು ಅಂತ. ಅದಕ್ಕೆ ಚೆನ್ನಾಗಿರೋ ರೋಡ್ಗೆ ಅಗ್ದಿ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ನಾವು ತಾರ್ ಹಾಕಕ್ ಮುಂಚೆ ಪೈಪ್ ಹಾಕ್ಬೇಕಾಗಿತ್ತು ಅಂತ. ಅದಕ್ಕೆ ಮತ್ತೆ ಅಗ್ದಿ ಪೈಪ್ ಹಾಕ್ಬಿಟ್ಟು ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ಸಣ್ಣ ಪೈಪ್ ಅಲ್ಲ ದಪ್ಪ ಪೈಪ್ ಹಾಕ್ಬೇಕು ಅಂತ. ಮತ್ತೆ ಹಾಕ್ಬಿಟ್ಟು ಮತ್ತೆ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ನಾವು ಪೈಪ್ ಎಲ್ಲ ವೈರ್ ಹಾಕ್ಬೇಕು ಅಂತ. ಆಮೇಲೆ ಮತ್ತೆ ಅಗಿತಾರೆ, ವೈರ್ ಹಾಕ್ತಾರೆ. ಆಮೇಲೆ ಆ ವೈರ್ ಕಲರ್ ಇಷ್ಟ ಆಗಿಲ್ಲ ಅಂತ ರೆಡ್ ಕಲರ್ ಹಾಕ್ತಾರೆ. ಮತ್ತೆ ರೆಡ್ ಕಲರ್ ಇಷ್ಟ ಆಗಿಲ್ಲ ಅಂತ ಬ್ಲೂ ಕಲರ್ ಹಾಕ್ತಾರೆ. ಆಮೇಲೆ ಇಲ್ಲಿ ಪರವಾಗಿಲ್ಲ ಅಂತ ಎರಡ್ ಕಲರ್ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಆಮೇಲೆ ಗ್ಯಾಪ್ನ ಬರುತ್ತೆ, ಈ ರೋಡ್ ನಾವು ವೈರ್ ಹಾಕಂಗಿಲ್ಲ, ವೈರ್ ಎಲ್ಲ ಮೇಲೆ ಲೈಟ್ ಕಂಬದಿಂದ ಕೊಡ್ತಾರೆ ಅಂತ. ಅದಕ್ಕೆ ಮತ್ತೆ ಆಗ್ಬಿಟ್ಟು ಎಲ್ಲಾ ವೈರ್ಗಳನ್ನ ತೆಗ್ಬಿಟ್ಟು ಕ್ಲೀನಾಗಿ ತಾರ್ ಹಾಕ್ಬಿಡ್ತಾರೆ. ಆಮೇಲೆ ಸಡನ್ ಆಗಿ ಗ್ಯಾಪ್ನ ಬರುತ್ತೆ, ನಾವು ಈ ರೋಡ್ಗೆಲ್ಲ ತಾರ್ ಹಾಕ್ಬೇಕಾಗಿರೋದು ಪಕ್ಕ ರೋಡ್ಗೆ ಅಂತ.